ಹಲೋ ಗುರು, ಎಲ್ಲ ಮುಂದಿನ ತಿಂಗಳು ರೇಟ್ ಆಗುತ್ತಾ, ಮುಂದಿನ ತಿಂಗಳು ರೇಟ್ ಆಗುತ್ತಾ, ವೀಡಿಯೋ ಮಾಡಿ ಅಂತಾರೆ. ಬೇಸಿಗೆಗಾಲದಲ್ಲಿ ಮಳೆ ಹುಯ್ತದೆ, ಮಳೆಗಾಲದಲ್ಲಿ ಚಳಿ ಹಿಡಿತದೆ. ಇನ್ನು ಇವತ್ತಿದ್ದು ನಾಳೆ ಇರ್ತೀವೋ ಇಲ್ವೋ ನಮಗೆ ಗೊತ್ತಿಲ್ಲ ಗ್ಯಾರಂಟಿ. ಇನ್ನು ರೈಟ್ ಗ್ಯಾರಂಟಿನಾ? ಏನಿಲ್ಲ, ಆಲ್ಮೋಸ್ಟ್ ನೆಕ್ಸ್ಟ್ ಮಂತ್ ಒಂದು ಐನೂರು ರೂಪಾಯಿ ಅವರೇಜ್ ನಡಿಬೋದು ನಡೆದ್ರೆ. ಇಲ್ಲ ಅದ್ರ ಮೇಲೆ ಏನಾದ್ರು ಇನ್ನೂ ಜಾಸ್ತಿ ಮಳೆ ಗಿಳೆ ಆಗಿ ಇನ್ನೂ ಜಾಸ್ತಿ ಆದರೂ ಆಗ್ಬೋದು, ಇಲ್ಲ ಬಿಸಿಲು ಜಾಸ್ತಿ ಆದರೆ ಇನ್ನೂ ಕಮ್ಮಿ ಆದರೂ ಆಗ್ಬೋದು. ಬಟ್ ಪ್ರೆಸೆಂಟ್ ಸಿಚುವೇಶನ್ ಮಳೆ ಹುಯ್ತಿರೋ ಹತ್ರ ಉಯ್ಯೋ ಮಳೆ ಬೀಳ್ತಿರೋದ್ರಿಂದ ಅಷ್ಟೇ ರೈಟ್ ಇರೋದು, ಇನ್ನು ಬೇರೆ ರೀಸನ್ ಏನಿಲ್ಲ. ಸ್ವಲ್ಪ ಇವಾಗ ಪ್ರೆಸೆಂಟ್ ರೈಟ್ ಇದೆ, ಅದೇ ವಾಸ್ತವ. ನಮ್ಮ ಪ್ರಯತ್ನ ನಾವು ಬೆಳೆ ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ಪದಾರ್ಥ ಚೆನ್ನಾಗಿ ತಗೊಂಡು ಹೋಗ್ಬೇಕು ಮಾರ್ಕೆಟ್ಗೆ ಅಷ್ಟೇ. ಇನ್ನು ಅದು ಬಿಟ್ಟು ಡೆಲ್ಲಿ ಇತ್ತೀಚೆಗೆ ಬರ್ತಾ ಬರ್ತಾ ಸೀಸನಲ್ಲೇ ರೈಟ್ ಡೌನ್ ಆಯ್ತೈತೆ, ಅನ್ ಸೀಸನಲ್ಲೇ ರೈಟ್ ಅಪ್ ಆಯ್ತೈತೆ. ಅಲ್ಲೇ ಒಂದೂವರೆ ವರ್ಷ ಐತೆ ಹೆಚ್ಚು ಕಮ್ಮಿ ಈ ಥರ ಉಲ್ಟಾ ಆಗಿ. ಸೊ ಯಾವ ಯಾರು ಯಾರ ಕೈಲೂ ಊಹಿಸೋಕ್ಕೂ ಆಗಲ್ಲ, ಇಂಥ ಟೈಮಲ್ಲಿ ರೈಟ್ ಐತೆ, ಇಂಥ ಟೈಮಲ್ಲಿ ಬೀಳ್ತದೆ ಅಂತ. ಎಲ್ಲ ಗೆಸ್ ಮೇಲೆ ಹೇಳ್ಬೋದು ಅಷ್ಟೇ, ಅಂದಾಜಲ್ಲಿ. ಅದು ನಮ್ಮ ಹಣೆ ಬರ ಚೆನ್ನಾಗಿದ್ರೆ ನಮ್ಗೆ ಎಷ್ಟು ಹತ್ಬೇಕು ಅಷ್ಟೇ ಹತ್ತೋದು.